ಹೇಳಿ, ಕಂಟೈನರ್ ಬಗ್ಗೆ ಹೇಳಿ.
ಕಂಟೈನರ್ ಸಿನಿಮಾ ಅಂದರೆ ಇದು ಕೆಲಸದ ಕಾರ್ಮಿಕರು ತುಂಬ ಅಪಾಯದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ, ಮ್ಯಾನುವಲಲ್ಲಿ ಕಾರ್ಮಿಕರು ಉಸಿರುಗಟ್ಟಿ ಸಾಯ್ತಾರೆ. ಮತ್ತು ಅಪಾಯವಾದ ಕೆಲಸ ಕಾರ್ಯಗಳು ಕೆಮಿಕಲಲ್ಲಿ ಇದು ಮಾಡ್ತಾರೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಮತ್ತು ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ, ಅವ್ರಿಗೆ ಗ್ಲೌಸ್ ಕೊಡಬೇಕು, ಮರದ ಎಣ್ಣೆ ಕೊಡಬೇಕು ಅಂತ. ಸ್ವಲ್ಪ ಹತಾಚುರಿ ಆದರೂ ಒಂದು ಅಮೂಲ್ಯವಾದ ಜೀವನ ಹೊರ್ಟೋಗ್ತದೆ.
ಸರ್, ಸರ್, ಫೋನ್ ಎತ್ಬಿಡಿ.
ಈ ಕಂಟೈನರ್ ಅಷ್ಟೇ. ಇದು ಕಂಟೈನರ್ ಅಂದರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಒಂದು ಮಿಷಿನ್ ಇರ್ತದೆ, ಅದು ಫ್ರಾನ್ಸಿಂದ ಬರ್ತದೆ. ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಮಿಷಿನ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು. ಅವ್ರು ಏನು ಮಾಡ್ತಾರೆ, ಆ ವಿಕಿರಣ ವಸ್ತುಗಳು 1 ಗ್ರಾಮ್ ಯುರೇನಿಯಮ್ಮು ಪ್ಲುಟೋನಿಯಂ ಬೇಕು 1 ಲಕ್ಷ ವರ್ಷ ಬೇಕು. ಅದು ವಿಕಿರಣ ಸೂಸ್ತಾನೆ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳವಾದ ಗಣಿಗಳು ಊತಕ್ ಬಿಡ್ತಾರೆ, ಅದು ಇದು ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಇದ್ರ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನು ಮಾಡ್ಬೇಕಾದ್ರೆ ಇದರಲ್ಲಿ ಎಂಥ ಅಪಾಯಕಾರಿ ವಸ್ತು ಇದೆ ಅಂತ ಏನೂ ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನೂ ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷನ್ ಮಾಡಬೇಕು, ಹೆಂಗೆ ಮಾಡ್ತಾರೆ, ಹತಾಚುರವಾಗಿ ಒಬ್ಬ ಕಾರ್ಮಿಕ ಅದ್ರೊಳಗೆ ಸಿಕ್ಕಾಕೊಂಡ್ಬಿಡ್ತಾನೆ. ಸಿಕ್ಕಾಕೊಂಡು ಅವನ ಅಮೂಲ್ಯ ಪ್ರಾಣನ ಹೊಟ್ಟತೆ. ಆ ಇದ್ರೊಳಗೆ ಇರೋದು ಏನು, ಇದು ಎಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನು ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು. ಮತ್ತು ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಈಗ ರೇಡಿಯೋ ರಿಯಾಕ್ಟರು ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ನೀರು ಮತ್ತು ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ಒಪ್ಸ್ಕೊಂಡ್ರೆ ಯಾರು ಮಾಡಲ್ಲ ಈಗ. ಆಮೇಲೆ ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತವಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು. ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ.
ಇದೇ ಫಸ್ಟ್ ಪ್ರೆಸ್ ಮೀಟ್ ಸರ್ ಇದು. ಅಂದರೆ ನರ್ವಸ್ ಅನ್ನೋದಕ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಪತ್ರಿಕಾ ಮಾಧ್ಯಮ ಹಾಗೂ TV ಮಾಧ್ಯಮದವರಿಗೆ ಮನಸ್ಪೂರ್ವಕ ನಮಸ್ಕಾರ ಸರ್. ಕಂಟೈನರ್ ಅಂತ ಅಂದಾಗ್ಲೇ ಇಷ್ಟು ಫ್ರೆಶ್ ಏರ್ ಇದೆ, ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೊಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೈನರ್ ಅನ್ನೋದು. ನಮ್ಮ ಡೈರೆಕ್ಟರ್ ಸರು ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ. ಯಾಕಂದರೆ ಅದು ಕಂಟೈನರ್ ಹೀಟ್ ಆದಮೇಲೆ ಅದು ನ್ಯಾಚುರಲ್ ಸಫೊಕೇಶನ್ ಫೀಲಿಂಗ್ ಬರಬೇಕು, ಒಂದು ಬೆವರು ಅದು ಏನಿದೆಯಲ್ಲ ಸರ್, ಎಲ್ಲ ನ್ಯಾಚುರಲ್ ಆಗಿರಬೇಕು, ಆ ಥರ ಎಲ್ಲ ನಡೆದು ಬಂತು ಸರ್.
ಸೇಫ್ಟಿ ಮೆಜರ್ ತಗೊಂಡಿದ್ರಲ್ಲ?
ಹಾಂ, ತಗೊಂಡಿದ್ದೆ ಸರ್.
ನಾನು ನಿನ್ನ ಕಂಟೈನರ್ ಎಲ್ಲ ಕೂಡ ಹಾಕ್ಬಿಟ್ಟೆ, ಆಮೇಲೆ ಅದೊಂದು
ಹಾಂ ಇಲ್ಲ
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ಕಂಟೈನರ್ ಅಂದರೆ, ಫಸ್ಟ್, ಸಾರಿ, ನನ್ನ ಹೆಸರು ಮಂಜುನಾಥ್, ಕಲಾವಿದ. ಸೊ ಕಂಟೈನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ, ಕಂಟೈನರ್ ಅಂದರೆ ಏನಾದರೂ ಒಂದು ಕಂಟೈನರ್ ಅಂದರೆ ಈ ಥರ ಇರುತ್ತೆ ಅಂತ. ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು, ಇದೊಂದು ಅದ್ಭುತವಾದ ಕತೆ, ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸಿದೆ. ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು. ಸೊ ನಾನು ಅಂದ್ಕೊಳ್ತೀನಿ, ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ. So that's it. ನಾನು ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ.
ಎಲ್ಲ ಮಾಧ್ಯಮದವರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹಸ್ವಾಮಿ ಅಂತ. ನಾನು ರಣರಾಕ್ಷಸ ಅಂತೇಳಿ ಒಂದು ಸಿನಿಮಾ ಮಾಡಿದ್ದೇನೆ. ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ. ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ನಾವು ಕೆಲಸ ಮಾಡಿದ್ದೇವೆ. ಸೊ ಈ ಕಂಟೈನರ್ ಅನ್ನೋ ಕಥೆನ ಹೇಳಿದ್ರು. ಇದು ವಿಭಿನ್ನವಾಗಿತ್ತು. ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ. ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆಯಾಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ.
Hi everyone, I'm Ricky Baigani. I'm one of the executive producer for this movie. So we three are friends, and Narasimha Murthy came to me and approached for the this movie I'm planning. So I told it is a good subject. We can go ahead like that. So that's where we three people are involved in this movie, and I wish you all the best to Narasimha Murthy and team.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉದಯ್ ಕುಮಾರ್ ಅಂತ. ಡ್ರಾಮಾ ಆರ್ಟಿಸ್ಟು ಮತ್ತು ಸಿನಿಮಾದಲ್ಲೂ ಆ್ಯಕ್ಟಿಂಗ್ ಮಾಡ್ತಾ ಇರ್ತೀನಿ, ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ. ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು. ಹೀಗಾಗಿ ಕಂಟೈನರಲ್ಲಿ ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಇತ್ತು, ಸಮಯ ಇತ್ತು. ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿ ಆಗಿಬಿಟ್ಟಿದೆ, ಇವ್ರ ಜೊತೆ ಮಿಂಗಲ್ ಆಗೋಕ್ಕಾಗಲಿಲ್ಲ. ಆದ್ರೂ ಇವಾಗ ಕಂಡು ಒಂದು ಬಂದಿದ್ದೀನಿ. ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು BK ಅಂತ. ನಾನು ಇದರಲ್ಲಿ ಕಾರ್ಮಿಕನಾಗಿ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ. ಕಂಟೈನರ್ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಹೆಸರು ಬಂದು ರಂಗನಾಥ್ ಅಂತ. ಕಂಟೈನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ. ಕಂಟೈನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ, ಏನೇನೋ ಇದು ಮಾಡ್ತಾರೆ ಅಂತ. ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ. ಇದರಲ್ಲಿ ಒಂದು ಕಾರ್ಮಿಕನ ಪಾತ್ರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ.